ಬೆಳಿಗ್ಗೆ ಆರು ಗಂಟೆ ಜಾಬ್ ಬಂದರು, ನಾವು ಮನೆಯಲ್ಲೇ ಇದ್ದೆ. ಬಂದು ಇದು ಇಡಿ ಅಧಿಕಾರಿಗಳು ಕರೆದ್ರು, ಸರ್ ಅಡ್ಡಿಲ್ಲ ಬನ್ನಿ ಅಂತ ಹೇಳಿದೆ. ನಾವೊಂದು ಇಕ್ಬಾಲ್ ವಿಚಾರವಾಗಿ ನಾವು ಬಂದಿದ್ದೀವಿ ಅಂದರು. ಸರಿ ಬನ್ನಿ ಅಂತ ಹೇಳಿ ಕೂತ್ಕೊಂಡು ಬಾಕಿ ಎಲ್ಲ ಮನೆ ಪರಿಶೀಲನೆ ಮಾಡಿದರು. ಎಲ್ಲ ದಾಖಲೆಗಳನ್ನು ತಂದು ಟೇಬಲ್ ಮೇಲೆ ಇಟ್ಟು ಬಾಕಿ ಎಲ್ಲ ಪರಿಶೀಲನೆ ಮಾಡಿ, ನಾವೊಂದು ಇಕ್ಬಾಲ್ ನಿಮ್ಮದು ಟ್ರಾನ್ಸಾಕ್ಷನ್ ಯಾವ್ಯಾವ ರೀತಿ ಆಗಿದೆ ಅನ್ನೋದನ್ನು ಅವರು ಮೊದಲೇ ಅಲ್ಲಿಂದನೇ ತಂದಿದ್ರು. ಈ ಪ್ರಕಾರವಾಗಿ ಏನೇನು ಇಷ್ಟು ಹಣ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಬಂದಿದೆ, ಯಾವ ಯಾವ ಇದಕ್ಕೆ ಎಲ್ಲೆಲ್ಲಿ ಟ್ರಾನ್ಸಾಕ್ಷನ್ ಆಗಿದೆ ಅನ್ನೋದನ್ನ ವಿಚಾರಣೆ ಕೇಳಿದರು. ಸರ್, ಈ ಹಣ ಈ ರೀತಿ ಬಂದಿದೆ, ಈ ಹಣ ಅಕೌಂಟಲ್ಲಿ ಬಂದಿದೆ ಹಣ ಇದಿಷ್ಟು ನಮ್ಮ ಹೋಟೆಲ್ ಇದಕ್ಕೆ ಡೆವಲಪ್ಮೆಂಟ್ ಇದಕ್ಕೆಲ್ಲ ಖರ್ಚಾಗಿ ಹಾಕಿದ್ದೀವಿ ಅಂತ ಅದನ್ನೆಲ್ಲ ತೋರಿಸಿದೆ. ತೋರಿಸಾದ ಮೇಲೆ ಅದ್ರ ಆಮೇಲೆ ಕೆಲವು ಟ್ರಾನ್ಸಾಕ್ಷನ್ ಇದೆಲ್ಲ ಕೇಳಿದರು. ನಂತರದಲ್ಲಿ ನೀವು ಈ ಹಣನ ರಿಟರ್ನ್ ಯಾವ ರೀತಿ ಮಾಡಿದೆ ಅಂತ ಕೇಳಿದ್ರು. ಆ ಹೋಟೆಲ್ ಹಣ ಸೇಲ್ ಆಗಿದ್ದ ಹಣ ಪೂರ್ತಿ ಅವರ ಅಕೌಂಟಿಗೆ ಟ್ರಾನ್ಸಾಕ್ಷನ್ ಆಗಿದೆ. ಪ್ರಾಫಿಟ್ ಲೆಕ್ಕದಲ್ಲಿ ನಾಲ್ಕು ಕೋಟಿ ಚಿಲ್ಲರೆಯನ್ನು ಅವರಿಗೆ ಜಾಸ್ತಿ ಹೋದಂಗೆ ಆ ಟ್ರಾನ್ಸಾಕ್ಷನ್ ಇದೆ. ಅದನ್ನೆಲ್ಲ ಪರಿಶೀಲನೆ ಮಾಡಿದ್ರು. ಪ್ರತಿಯೊಂದು ದಾಖಲೆ ಪರಿಶೀಲನೆ ಮಾಡಿದ್ರು. ಮತ್ತು ನಿಮ್ಮ ನನ್ನ ಪ್ರಾಪರ್ಟಿ ಎಲ್ಲೆಲ್ಲಿ ಪ್ರಾಪರ್ಟಿ ಇದೆ, ಉಡುಪಿ, ಮಂಗಳೂರು, ಬ್ಯಾಂಗ್ಳೂರು, ಶಿವಮೊಗ್ಗ, ಸೊರಬ, ಶಿಖರ, ಸಾಗರ ಪ್ರತಿಯೊಂದು ಟ್ರಾನ್ಸಾಕ್ಷನ್ ಚೆಕ್ ಮಾಡಿದ್ರು, ನೋಡಿದ್ರು. ಎಲ್ಲದು ಮಾಹಿತಿ ಅವರಿಗೆ ಸರಿಯಾಗಿ ಕಂಡು ರಾತ್ರಿ ಎಲ್ಲ ರಿಪೋರ್ಟ್ ಮಾಡಿಕೊಂಡು ಹೋಗಿದ್ದಾರೆ. ದಾಖಲೆಗಳನ್ನು ಪರಿಶೀಲನೆ ಮಾಡೋದು, ಬ್ಯಾಂಕ್ ಟ್ರಾನ್ಸಾಕ್ಷನ್, ಪ್ರತಿಯೊಂದು ಟ್ರಾನ್ಸಾಕ್ಷನ್ ಮತ್ತು ನಮ್ಮ ಮನೇಲಿ ಏನೇನು ವಶಪಡಿಸ್ಕೊಂಡು ಅದನ್ನೆಲ್ಲ ಚೆಕ್ ಮಾಡೋಕ್ಕೆ ಅವ್ರಿಗೆ ಸುಮಾರು ಟೈಮ್ ಹಿಡಿದಿತ್ತು. ಅದನ್ನೆಲ್ಲ ಚೆಕ್ ಮಾಡಿ ಎಲ್ಲ ಕರೆಕ್ಟ್ ಇದ್ದಾಗ ಅದನ್ನೆಲ್ಲ ಒಂದು ಕಾಪಿ ಸರ್ದು ತಗೊಂಡು ಇದು ಮಾಡ್ಕೊಂಡು ಎಲ್ಲ ತಗೊಂಡು ಒಂದು ರಿಪೋರ್ಟ್ ಮಾಡಿ ರಿಪೋರ್ಟಲ್ಲಿ ನನ್ನ ಸೈನನ್ನು ತಗೊಂಡು ಹೋಗಿದ್ದಾರೆ. ಏನು ವಶಪಡಿಸ್ಕೊಂಡಿಲ್ಲ, ಎಲ್ಲ ದಾಖಲೆಗಳು ಜೆನ್ಯೂನ್ ಆಗಿರೋದ್ರಿಂದ ಅಂಥದ್ದು ಯಾವುದೇ ಅವರಿಗೆ ಇದು ವಶಪಡಿಸಿಕೊಳ್ಳುವಂಥದ್ದು ಯಾವುದು ಸಿಗ್ಲಿಲ್ಲ ಅವರಿಗೆ. ಸಿಕ್ಕಿಲ್ಲ ಅಂದ್ರೆ ಯಾವುದಿಲ್ಲ, ಎಲ್ಲ ಜೆನ್ಯೂನ್ ಇತ್ತು ಎಲ್ಲ ಟ್ರಾನ್ಸಾಕ್ಷನ್, ಅದಾಗಿ ಇದು ಮಾಡಿದ್ರು. ಅಕ್ರಮ ಹಣ ಟ್ರಾನ್ಸಾಕ್ಷನ್ ಏನಿಲ್ಲ. ನಾವೊಂದು ಇಕ್ಬಾಲಿಂದು ಅವರು ಖತಾರಲ್ಲಿ ಇರೋದ್ರಿಂದ, ಖತಾರ್ ಹಣ ಇಲ್ಲಿ ಬಂದಿರೋದ್ರಿಂದ ಅದು ಜೆನ್ಯೂನೇ ಇದೆ. ಬಟ್ ಅವ್ರ ಟ್ರಾನ್ಸಾಕ್ಷನ್ ಸ್ವಲ್ಪ ಆ ಕಡೆ ಈ ಕಡೆ ಆಗಿರೋದ್ರಿಂದ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದ್ರ ಸಂಬಂಧಪಟ್ಟು ಅದನ್ನಾಗಿ ಇಲ್ಲಿ ಬಂದಿದ್ದಾರೆ ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ. ಬರ್ಲಿ, ಇಲ್ಲಿ ಬುಧವಾರ ನೋಟಿಸ್ ಬುಧವಾರ ಬರಕ್ಕೆ ಹೇಳಿದ್ದಾರೆ. ಬುಧವಾರ ಬಂದು ಒಂದ್ಸರಿ ಹೋಗಿದೆ ಅಂತ ಹೇಳಿದ್ದಾರೆ. ಬುಧವಾರ ಹೋಗ್ತಿದ್ದೆ ಹೋಗ್ತಿದ್ದಾರೆ.